ಪ್ರಮುಖವಾಗಿ ನಾವು ಗಮನಿಸ್ತಾ ಇದ್ವಿ ಏನೆಲ್ಲ ಆಗಿದೆ ಕ್ಷೇತ್ರಗಳಲ್ಲಿ, ಬಾಕಿ ಇರುವಂತ ಕೆಲಸಗಳೇನು, ಹಾಗೇನೆ ಜಾತಿವಾರು ಲೆಕ್ಕಾಚಾರ ಹೆಂಗಿದೆ, ಕ್ಷೇತ್ರದ ಮಹಾತ್ಮೆಯನ್ನು ಕೂಡ ನಿಮ್ಮ ಮುಂದೆ ಇಟ್ವಿ, ಏನೆಲ್ಲ ಆಗಿದೆ ಆ ಕ್ಷೇತ್ರದಲ್ಲಿ ಅನ್ನುವುದಾಗಿ. ಹಾಗೇನೆ ಚುನಾವಣಾ ಹಿನ್ನೋಟ, ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷದವರು ಗೆದ್ದಿದ್ರು? ಎರಡ್ ಸಾವಿರದ ಒಂಬತ್ತರಲ್ಲಿ ಸದಾನಂದ ಗೌಡರು ಇದೇ ಕ್ಷೇತ್ರದಿಂದ ಗೆಲುವನ್ನು ಕಾಣುತ್ತಾರೆ. ಹಾಗೇನೆ ಎರಡ್ ಸಾವಿರದ ನಾಲ್ಕರಲ್ಲಿ ಮನೋರಮ ಮಧ್ವರಾಜ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶೋಭಾ ಕರಂದ್ಲಾಜೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಐದು ಲಕ್ಷದ ಎಂಬತ್ತೊಂದು ಸಾವಿರದ ನೂರ ತೊಂಬತ್ತೆಂಟು ಮತವನ್ನ ಪಡೆದುಕೊಳ್ತಾರೆ. ಇವರು ವಿರುದ್ಧ ಸ್ಪರ್ಧೆಯನ್ನ ಮಾಡಿದ್ದು ಕೆ ಜಯಪ್ರಕಾಶ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತೈದು ಮತಗಳನ್ನ ಪಡ್ಕೊಳ್ತಾರೆ. ಜೆಡಿಎಸ್ನಿಂದ ಧನಂಜಯ ಕುಮಾರ್ ಸ್ಪರ್ಧೆಯನ್ನ ಮಾಡಿದ್ರು, ಹದಿನಾರು ಸಾವಿರ ಹದಿನಾಲ್ಕು ಸಾವಿರ ಚಿಲ್ಲರೆ ಮತವನ್ನ ಇವರು ಪಡ್ಕೊಂಡ್ರು. ಗೆಲುವಿನ ಮತಗಳ ಅಂತರ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಆರುನೂರ ನಲವತ್ತ ಆರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಫಲಿತಾಂಶ very important, very important. Shobha Karandlaje ಅವರಿಗೆ ಬಿಜೆಪಿ ಮತ್ತೊಮ್ಮೆ ಟಿಕೆಟ್ ಕೊಡುತ್ತೆ ವಿರೋಧದ ನಡುವೆ. ಆದ್ರೆ ಮತ ಬಿಜೆಪಿ ಕಾರ್ಯಕರ್ತರು ಹಾಕ್ತಾರೆ. ಹಾಗೇನೆ ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ ಪ್ರಮೋದ್ ಮಧ್ವರಾಜ್ ಅವರು. ಪ್ರಮೋದ್ ಮಧ್ವರಾಜ್ ಅವರು ಈಗ ಬಿಜೆಪಿಯಲ್ಲಿದ್ದಾರೆ, ಪಕ್ಷವನ್ನ ಬಿಟ್ಟಿದ್ದಾರೆ. ಕಾಂಗ್ರೆಸ್ನ ನಾಯಕರಾಗಿರುವಂತಹ ಮಧ್ವರಾಜ್ ಅವರಿಗೆ ಜೆಡಿಎಸ್ನಿಂದ ಟಿಕೆಟ್ ಕೊಡ್ತಾರೆ. ಅವರು ಸ್ಪರ್ಧೆಯನ್ನು ಮಾಡಿ ಮೂರು ಲಕ್ಷ ಚಿಲ್ಲರಷ್ಟೇ ವೋಟ್ ಪಡೆದುಕೊಳ್ತಾರೆ. ಆದ್ರೆ ಶೋಭಾ ಕರಂದ್ಲಾಜೆ ಅವರ ಲೀಡ್ ಮಾತ್ರ ಜಾಸ್ತಿ ಆಗುತ್ತೆ. ಈ ರೀತಿಯಾದಂಥ ಲೆಕ್ಕಾಚಾರ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಣಕಣದಲ್ಲಿ ಯಾರಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ನಾನು ಆಗ್ಲಿಂದ ಹೇಳ್ತಾ ಇದ್ದೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ಕೊಟ್ಟಿದೆ. ಜಯಪ್ರಕಾಶ್ ಹೆಗ್ಡೆ ಅವರು ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಇಬ್ರು ಕೂಡ ಮೊನ್ನೆ ಮೊನ್ನೆ ಬಿಜೆಪಿಯಲ್ಲಿದ್ರು ಅಂತ ಹೇಳಿದ್ರೆ, ಜಯಪ್ರಕಾಶ್ ಹೆಗ್ಡೆ ಅವರು ಮೊನ್ನೆ ಮೊನ್ನೆ ಬಿಜೆಪಿಯಲ್ಲಿದ್ರು, ಆದ್ರೆ ಈಗ ಇರೋದು ಅವರು ಕಾಂಗ್ರೆಸ್ನಲ್ಲಿ. ಗಮನಿಸಬೇಕಾಗುತ್ತೆ ವೀಕ್ಷಕರೇ. ಎಸ್, ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಏನಾಗಿತ್ತು? ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು ಪ್ರಮೋದ್ ಮಧ್ವರಾಜ್ ಅವರು. ಜೆಡಿಎಸ್ ಜೆಡಿಎಸ್ನಿಂದ ಸ್ಪರ್ಧೆ ಮಾಡಿ ಅವರು ಸೋಲನ್ನ ಕಾಣಬೇಕಾಗತ್ತೆ. ಆದ್ರೆ ಈಗ ಸಿಚುವೇಶನ್ ಹಂಗಿಲ್ಲ. ಪ್ರಮೋದ್ ಮಧ್ವರಾಜ್ ಅವರು ಬಿಜೆಪಿಯಲ್ಲಿದ್ರು, ಇವರಿಗೂ ಕೂಡ ಟಿಕೆಟ್ ಸಿಗುತ್ತೆ ಅನ್ನುವಂಥ ಚರ್ಚೆಗಳಾಗಿತ್ತು. ಆದ್ರೆ ಕೊನೆಗೆ ಸಿಕ್ಕಿದ್ದು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ. ಸಂದೇಶ್, ನೋಡ್ತಾ ಹೋಗೋದಾದ್ರೆ ಇಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಎಲ್ಲಾ ಪಾರ್ಟಿಯಲ್ಲೂ ಕೂಡ ಒಂದು ರೌಂಡ್ ಹಾಕೊಂಡು ಬಂದಿದ್ದಾರೆ. ಜೆ ಡಿ ಎಸ್ ನಲ್ಲೂ ಇದ್ರು, ಕಾಂಗ್ರೆಸ್ಗೆ ಬಂದ್ರು, ಕಾಂಗ್ರೆಸ್ನಿಂದ ಉಚ್ಚಾಟನೆ ಆಗ್ತಾರೆ, ಆ ಬಳಿಕ ಬಿಜೆಪಿ, ಬಿಜೆಪಿಯಿಂದ ವಾಪಸ್ ಈಗ ಕಾಂಗ್ರೆಸ್ನಲ್ಲೇ ಇದ್ದಾರೆ. ಒಂದ್ ರೀತಿಯಲ್ಲಿ ಜನ ಇದನ್ನು ಕೂಡ ಲೆಕ್ಕ ಇಟ್ಕೊಳ್ತಾರ. ಹಾಗೇನೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಮೋದಿ ಅಲೆ ವರ್ಕೌಟ್ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಕೂಡ udupi chikmagalur ಕ್ಷೇತ್ರದಲ್ಲಿ ಮೋದಿ ಅಲೆ ವರ್ಕೌಟ್ ಆಗಿತ್ತು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತಾ ಅಂತೇಳಿ.
ಸಂಪತ್, ಇಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸಬೇಕಾಗಿರುವಂತದ್ದು ಅಂದ್ರೆ ಜಯಪ್ರಕಾಶ್ ಹೆಗಡೆ ಅವರು ಆ ಒಂದಿಷ್ಟು ಒಂದ್ ಸರ್ಕಲ್ ಒಂದ್ ರೌಂಡ್ ಹಾಕಿ ಬಂದಿದ್ದಾರೆ, ಎಲ್ಲ ಪಕ್ಷಗಳಿಗೂ ರೌಂಡ್ ಹಾಕಿ ಬಂದಿದ್ದಾರೆ. ಈ ಈ ಈ ಒಂದು ವಿಚಾರವಾಗಿ ಕೂಡ ಅವ್ರ ಮೇಲೆ ಒಂದು ಅಪಸ್ವರ ಇದೆ. ಅಂದ್ರೆ ಯಾವುದೇ ಪಕ್ಷದಲ್ಲೂ ಹೋದ್ರು ಕೂಡ ಅವ್ರು ನಿಲ್ಲಲ್ಲ, ಆ ಅಂದ್ರೆ ಅಧಿಕಾರಕ್ಕಾಗಿ ಕಾಯ್ತಾ ಇದ್ದಾರಾ, ಆ ಅಧಿಕಾರಕ್ಕೋಸ್ಕರ ಪಕ್ಷ ಚೇಂಜ್ ಮಾಡ್ತಾ ಇದ್ದಾರಾ ಅನ್ನುವ ವಿಚಾರಗಳು ಇತ್ತು. ಹೌದು, ಆಕ್ಚುಲಿ ಅವರು ನೇರವಾಗಿ ಹೇಳುವುದೇನಂತ ಹೇಳಿದ್ರೆ, ನಾನು ನನ್ನ ಕ್ಷೇತ್ರದಲ್ಲಿ ಕೆಲಸಗಳನ್ನ ಮಾಡ್ಬೇಕಾದ್ರೆ ನನಗೆ ಅಧಿಕಾರ ಬೇಕಾಗುತ್ತೆ, ಹಾಗಾಗಿ ನಂದೇ ಆದ ಒಂದಿಷ್ಟು ವರ್ಗಗಳಿದೆ, ನಂದೇ ನಾನು ಕೆಲಸ ಮಾಡಿದಂತ ಒಂದಿಷ್ಟು ವಿಚಾರಗಳಿದೆ, ಅದನ್ನ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ, ಅದನ್ನ ಇಟ್ಕೊಂಡೇ ನಾನು ಹೋಗ್ತಾ ಇದ್ದೀನಿ ಅನ್ನೋ ವಿಚಾರ ಕೂಡ ಅವ್ರು ವ್ಯಕ್ತಪಡಿಸ್ತಾರೆ. ಆದ್ರೆ ಇಲ್ಲಿ ನೋಡಿ, ಈ ಬಾರಿ ಜಯಪ್ರಕಾಶ್ ಹೆಗಡೆ ಅವರು ಆ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಅದ್ರ ಅದಕ್ಕಿಂತ ಮುಂಚೆ ಬಿಜೆಪಿಯಲ್ಲಿ ಇರುವಾಗ್ಲೂ ಕೂಡ ಒಂದಿಷ್ಟು ವಲಯದಲ್ಲಿ ಅವ್ರ ಬಗ್ಗೆ ಒಂದು ಕ್ಯಾಂಪೇನ್ನೇ ಸ್ಟಾರ್ಟ್ ಆಗುತ್ತೆ. ಏನಂತ ಹೇಳಿದ್ರೆ, ಈ ಬಾರಿ ಆದ್ರೂ ಅಂದ್ರೆ ಆ ಅವರಿಗೆ ಟಿಕೆಟ್ ಕೊಡ್ಲೇಬೇಕು ಅನ್ನುವ ವಿಚಾರ ಕೂಡ ಆ, ನಿಧಾನವಾಗಿ ಬೂದಿ ಮುಚ್ಚಿದ ಕೆಂಡದಂತೆ ಕೂಡ ಅದು ಅಲ್ಲಲ್ಲಲ್ಲ ಸ್ಪ್ರೆಡ್ ಆಗ್ತಾ ಇದೆ. ಆ ಸಮಯದಲ್ಲೂ ಕೂಡ ಅವರಿಗೆ ಬಿಜೆಪಿಯಲ್ಲಿ ಟಿಕೆಟ್ ಸಿಗಲ್ಲ ಅನ್ನೋ ವಿಚಾರ ಬಂದಾಗ ಬಿಜೆಪಿಯಲ್ಲಿರುವ ಕಾರ್ಯಕರ್ತರು ಮತ್ತೆ ಅವರ ಒಂದಿಷ್ಟು ಅಭಿಮಾನಿ ಬಳಗದವರು ಅವರನ್ನ ನೀವು ಯಾವ ಪಕ್ಷಕ್ಕಾದ್ರೂ ಹೋಗಿ, ನಾವು ನೀವು ಈ ಸಲ ಟಿಕೆಟ್ ತಗೊಳ್ಳೇಬೇಕು, ನೀವು ನೀವು ನಾವು ನಿಮ್ಮನ್ನ ಗೆಲ್ಸಿ ಕೊಡ್ತೀವಿ ಅನ್ನೋ ಒಂದು ವಿಚಾರವನ್ನ ಅವರಿಗೆ ಬಲವಂತವಾಗಿ ಅವರ ಕಾರ್ಯಕರ್ತರು, ಬಿಜೆಪಿಯಲ್ಲಿ ಇರುವವರು ಕೂಡ ಕಾಂಗ್ರೆಸ್ ಅಲ್ಲಿ ಇರುವವರು ಕೂಡ ಎಲ್ಲರೂ ಕೂಡ ಒಮ್ಮತದಲ್ಲಿ ಅವರನ್ನ ಒಪ್ಪಿಸಿ ಅವರು ಈ ಈ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಂದ್ರೆ ಟೋಟಲ್ ಆಗಿ ಈ ಬಾರಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ವಿಚಾರವನ್ನ ಇಟ್ಕೊಂಡು ಹೋಗೋದಾದ್ರೆ ಅವರಿಗೆ ಹಾಲಾಡಿ ಅವರಿಂದ ಎಷ್ಟು ಬೆಂಬಲ ಇದೆ ಅಂದ್ರೆ, ಇಲ್ಲಿ ಬಂಟ ವರ್ಸಸ್ ಬಿಲ್ಲವ ಅನ್ನುವ ಒಂದು ವಿಚಾರವನ್ನ ನೀವು ತೆಗೆದುಕೊಂಡ್ರಿ, ಇದು ಪಕ್ಕಾ ಈ ಸಲ ವರ್ಕೌಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಆ ಬಂಟ ಸಮುದಾಯದಿಂದ ಸ್ಪರ್ಧೆ ಮಾಡ್ತಾ ಇದ್ರೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಬಿಲ್ಲವ ಸಮುದಾಯದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಎರಡೂ ಸಮುದಾಯ ಕೂಡ ಇಲ್ಲಿ ಮೇಜರ್ ಆಗಿ ಒಂದು ನಿರ್ಣಾಯಕ ಮತದಾರರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಜೊತೆಗೂ ಕೂಡ ಒಂದಿಷ್ಟು ಬಂಟದ ಬಂಟ ಸಮುದಾಯದ ಓಟ್ ಕೂಡ ಇದೆ. ಯಾಕಂತ ಹೇಳಿದ್ರೆ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರ ಒಂದು ಬೆಂಬಲಿಗರು ಇವರನ್ನ ಬೆಂಬಲಿಸ್ತಾ ಬಂದಿದ್ದಾರೆ. ನಿರಂತರವಾಗಿ ಹಾಲಾಡಿ ಅಭಿಮಾನಿಗಳಲ್ಲೂ ಕೂಡ ಒಂದು ಅಪಸ್ವರ ಇದ್ದಿರುವಂತದ್ದು, ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಿರುವಂತದ್ದು. ಅಂದ್ರೆ ನಿಮ್ಮ ನಾಯಕ ಯಾರು, ನಿಮ್ಮನ್ನ ಕರ್ಕೊಂಡ್ ಬಂದಿದ್ಯಾರು, ನೀವು ಎಲ್ಲೂ ಕೂಡ ಹಾಲಾಡಿ ಅವರ ಒಂದು ದಿನನೂ ಹೆಸರು ಎತ್ತುತ್ತಿಲ್ಲ, ನಿಮ್ಮನ್ನ ಕರ್ಕೊಂಡ್ ಬಂದಿರೋದು ವಿ ಎಸ್ ಆಚಾರ್ಯ ಅಂತ ಹೇಳ್ತಾ ಇದ್ದೀರಿ, ನಿಮ್ಮನ್ನ ಆ ನಿಮ್ಮ ಜೊತೆಗೆ ನಿಂತು ನಿಮ್ಮನ್ನ ಇದುವರೆಗೂ ಗೆಲ್ಸ್ಕೊಂಡ್ ಬಂದಿರೋದು ಯಾರು, ಈ ಎಲ್ಲಾ ವಿಚಾರಗಳು ಕೂಡ ಆ ಹಾಲಾಡಿ ಅಭಿಮಾನಿ ಬಳಗದಿಂದ ವ್ಯಕ್ತವಾಗುತ್ತೆ. ಯಾಕಂದ್ರೆ ಹಾಲಾಡಿ ಅಭಿಮಾನಿ ಬಳಗ ಯಾವುದೇ ಪಕ್ಷಕ್ಕೆ ಸೀಮಿತವಿಲ್ಲ ಅವರು. ಯಾಕಂತ ಹೇಳಿದ್ರೆ ಅವ್ರು ಹಾಲಾಡಿ ಅವರು ಹಾಲಾಡಿ ಅವರು ಇಂಡಿಪೆಂಡೆಂಟ್ ಆಗಿ ನಿಂತಾಗ್ಲೂ ಕೂಡ ನಲವತ್ತೈದರಿಂದ ಐವತ್ತು ಸಾವಿರ ಮತಗಳಿಂದ ಅವರನ್ನ ಗೆಲ್ಸ್ಕೊಂಡು ಬಂದಿರುವಂತದ್ದು ಆ ದಾಖಲೆ ಆಗಿರುವಂತದ್ದು.
Yes yes hmm
ಅಂದ್ರೆ ಹಾಲಾಡಿ ಅವರ ಒಂದು ನಿರ್ಣಯದಿಂದ ಇವತ್ತು ಏನು udupi chikmagalur ಜಿಲ್ಲೆಯ ಬಿ ಚಿಕ್ಕ ಎಲ್ಲಿ udupi ವಲಯದ ಏನು ಮತದಾರರಿದ್ದಾರೆ ಅಲ್ಲೂ ಕೂಡ ಕೌಂಟ್ ಆಗುತ್ತೆ. ಅದಕ್ಕಾಗಿ ಮೊನ್ನೆ ಶ್ರೀನಿವಾಸ್ ಪೂಜಾರಿ ಅವರು ಹಾಲಾಡಿ ಅವರ ಮನೆಗೆ ಹೋಗಿ ಒಂದು ರಾಜಿ ಸಂಧಾನ ರೀತಿಯಲ್ಲಿ ಅವರನ್ನ ಮನವೊಲಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ, ಯಾವುದೇ ಮನಸ್ತಾಪಗಳಿಲ್ದೇ ಇರುವಾಗ.
S S hmm hmm
ಹಾಗಾದ್ರೆ ಹಾಲಾಡಿ ಅವರ ನಿರ್ಣಯ ಹೇಗಿತ್ತು, ಅವರು ಯಾವ ರೀತಿಯಾಗಿ
yes Sandesh, yes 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 hmm thank you Sandesh, ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ.
ತಟಸ್ಥವಾಗಿದ್ದಾರೆ?
ಶಶಿಕಾಂತ್ ಸರ್, ನಮ್ಮ ಪ್ರತಿನಿಧಿ ಸಂದೇಶ್ ಅವರು ಸಾಕಷ್ಟು ಗ್ರೌಂಡ್ ರಿಪೋರ್ಟ್ ಅನ್ನ ನಡೆಸಿದ್ದಾರೆ, ಅಲ್ಲಿ ಓಡಾಡ್ತಾ ಇರ್ತಾರೆ ಎಷ್ಟೊತ್ತಿಗೂ ಕ್ಷೇತ್ರದಾದ್ಯಂತ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ರು. ಇಲ್ಲಿ ಪ್ರಮುಖವಾಗಿ ಸರ್ ಬಂಟರು ಬಂಟರು ಅಂತ ಹೇಳಿದ್ರೆ ಶೆಟ್ಟಿ ಸಮುದಾಯ, ಬಿಲ್ಲವರು, ಪೂಜಾರಿ ಸಮುದಾಯದವರು, ಇವರ ಓಟ್ಗಳೇ ಪ್ರಾಮುಖ್ಯ ಆಗಿರುವಂತ ಕ್ಷೇತ್ರ ಅದು. ಹಾಗೆಯೇ ನಿಂತಿರುವ ಕ್ಯಾಂಡಿಡೇಟ್ಗಳು ಕೂಡ ಅಷ್ಟೇ ಸರ್, ಎರಡೂ ಪಕ್ಷದವರು ರಾಜಕೀಯ ಲೆಕ್ಕಾಚಾರ ವೆರಿ ಕ್ಲಿಯರ್ ಆಗಿತ್ತು ಎರಡೂ ಪಾರ್ಟಿಯವರಿಗೂ, ಅಲ್ಲಿ ಕಾಂಗ್ರೆಸ್ ಅವರಿಗೂ ಬಿಜೆಪಿಯವರಿಗೂ. ಇಲ್ಲಿ ಬಿಲ್ಲವರು ನಿಂತಾಗ ಅಲ್ಲಿ ಬಂಟರಿಗೆ ಟಿಕೆಟ್ ಕೊಟ್ಟರೆ ಬೆಟರು, ವೆಲ್ ಫೈಟ್ ಆಗುತ್ತೆ ಅಂತ ಹೇಳಿ ಲೆಕ್ಕಾಚಾರ ಇಟ್ಕೊಂಡು ಕೊಟ್ಟಿದ್ದಾರೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಫೈನಲ್ ಏನಾಗ್ಬೋದು ಸರ್ ಕ್ಷೇತ್ರದಲ್ಲಿ, ಈ ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ ಫೈನಲಿ?
ಸರಿ, ನೀವು ಬಂಟರು ಮತ್ತು ಬಿಲ್ಲವರು ಎಲ್ಲಿದ್ದಾರೆ?
ಹ್ಮ್ ಹ್ಮ್ ಕರಾವಳಿ ಭಾಗದಲ್ಲಿ, ಹ್ಮ್ ಎಸ್, udupi ಜಿಲ್ಲೆಯಲ್ಲಿದ್ದಾರೆ ನಾಲ್ಕು ವಿಧಾನ.
udupi ಕಲ ಕ್ಷೇತ್ರದಲ್ಲಿ, udupi ಜಿಲ್ಲೆಯಲ್ಲಿ. ಆದರೆ ನಾವು ನೀವು ಆ ಚಿಕ್ಕಮಗಳೂರು ಜಿಲ್ಲೆಯನ್ನು ಸ್ವಲ್ಪ ಸೈಡಿಗೆ ಇಡ್ತಾ ಇದ್ದೀರಾ, ಅರ್ಥ ಆಯ್ತಾ?
ಎಸ್ ಎಸ್ ಹ್ಮ್ ಹ್ಮ್
ಸೊ ಇವರಿಬ್ಬರೂ ಸಹಿತ ಏನು ಇವಾಗ ಉಮೇದಾರರಾಗಿದ್ದಾರೋ ಇವರು ಇಬ್ಬರೂ ಸಹಿತ udupi ಜಿಲ್ಲೆಯವರು.
ಹ್ಮ್ ಹ್ಮ್ ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.